ಸಖತ್ತಾಗಿರೋ ಸಿನಿಮಾ ಮಾಡ್ಕೊಂಡಿದ್ದಾರೆ ನನಗೋಸ್ಕರ. ಆ್ಯಂಡ್ ನಮ್ಮ ಶಿವ ಆಗಲಿ, ಪೂರ್ಣ ಆಗಲಿ, ನಾಗು ಆಗಲಿ, ಮತ್ತು ನಮ್ಮ ದಿಗಂತ್ ಹೊಸ ಹುಡುಗ, ಅಂದರೆ ಸಣ್ಣ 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 ಸಿನಿಮಾಗಳು ಮಾಡಿದ್ದಾರೆ, ಬಟ್ ಇದು ಹೊಸ ಸಿನಿಮಾ. ಆ್ಯಂಡ್ ರಚಿತಾ ಅವ್ರ ಪರ್ಫಾರ್ಮೆನ್ಸ್ ನೀವು ನೋಡಿದ್ರಿ, ಆ್ಯಂಡ್ ಅದಿತಿ ಅವರಾಗಲಿ, ಪ್ರತಿಯೊಬ್ಬರು ಎಕ್ಸ್ಟ್ರಾಡಿನರಿಯಾಗಿ ಮಾಡಿದ್ದಾರೆ. ಆ್ಯಂಡ್ ಈ ಸಿನಿಮಾ ತುಂಬ ಖುಷಿ ಕೊಡುತ್ತೆ ನನಗೆ ಪರ್ಸ್ನಲ್ಲಿ, ಮನಸಾರೆ ಸಖತ್ ಇಷ್ಟ ಆಯಿತು. Second half, especially second half ನೀವು ನೋಡಲೇಬೇಕು. ಲಾಸ್ಟ್ ರೀಲ್ ಅಲ್ಲಿವರೆಗೂ ಕಾಯಲೇಬೇಕು, ಆ ಮಜಾ ಸಿಗ್ಬೇಕು ನಿಮಗೆ. ಅಂದರೆ I hope ಆ ಎಂಟ್ರಿ ಕೊಡ್ತಿದ್ದಂಗೆ ಎಲ್ಲ ವಿಷಲ್ ಹಾಕಿದ್ರು ಗೊತ್ತಾ ಥಿಯೇಟ್ರ್ ಒಳಗಡೆ, ಅಂದರೆ ಹೀರೋ ವಾಪಸ್ ಬಂದಾಗ, ಕಮ್ ಬ್ಯಾಕ್ ಮಾಡಿದಾಗ ಅದೇ ಸಿನಿಮಾದ ಗೆಲುವು ಅಂತ ನನಗನ್ಸೋದು. ಒಳ್ಳೆ ಹಿಟ್ಟಾಗಲಿ, ನಮಗೆಲ್ಲ ಯಶಸ್ಸು ಕೊಡಲಿ ಅಂತ ನೀವೆಲ್ಲರೂ ಹಾರೈಸಿ. And thank you, thank you so much. Of course ಇವತ್ತು ನಮ್ಮ ಎಮೋಷ್ನಲ್ ಡೇ, ಬಿಗ್ ಡೇ, ನಮಗೆಲ್ಲ ಒಳ್ಳೇದಾಗುತ್ತೆ ಅಂತ ಕಾಯ್ತಾ ಇದ್ದೀವಿ. Thank you.
Sir, matinee matinee two ಯಾವಾಗ ಸರ್?
Matinee two ಈಗ ಆಲ್ರೆಡಿ ಟೈಟ್ಲ್ ಬಿಟ್ಟಿದ್ದೀವಿ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ, ಅದಕ್ಕೋಸ್ಕರ ಕಾಯಬೇಕು. ಈ ಸಿನಿಮಾ ಫಸ್ಟು ಬೇರೆ ಲೆವೆಲ್ ಹಿಟ್ ಆಗಲಿ. ಈಗ ಆಲ್ರೆಡಿ ಹಿಟ್ ಆಗ್ಬಿಟ್ಟಿದೆ ಅಂತ ನಾನು ಹೇಳಲ್ಲ, ಈಗ ತಾನೇ ನಾವು ಶುರು ಮಾಡಿದ್ದೀವಿ, ಈಗ ತಾನೇ ಸಿನಿಮಾ ಥಿಯೇಟ್ರಿಗೆ ತಗೊಂಡಿದ್ದೀವಿ ಸಿನಿಮಾನ, ಇನ್ನು ಮುಂದೆ ಎತ್ಕೊಂಡು ಹೋಗುತ್ತೆ ಅಂತ ನಂಗೆ ನಂಬಿಕೆ ಇದೆ. ಯಾಕಂದ್ರೆ ಜನ ಕೈ ಬಿಡಲ್ಲ. ಈ ಥರ ಸಿನಿಮಾಗಳು ಸಿಕ್ಕಾಪಟ್ಟೆ ಗೆದ್ದಿರೋ ಉದಾಹರಣೆಗಳಿದೆ. ಹಾಗಾಗಿ ನಾನು ನನಗೆ ಪರ್ಸ್ನಲಿ ಈ ಸಿನಿಮಾ ದೊಡ್ಡ ಹಿಟ್ ಆಗುತ್ತೆ ಅಂತ ಅನಿಸ್ತಾ ಇದೆ. And thank you.
Thank you sir.
ಆಮೇಲೆ ಒಂದು ಮಾತು ಹೇಳಬೇಕು, ಅದೊಂದು ಮಾತು ಹೇಳಿರಲ್ಲ ನಾನು. ಪಾರ್ವತಿಯವರು, ಜಯಶ್ರೀ ದೇವಿ ಮತ್ತು ಸುಮಾರು ಜನ ಲೇಡಿ ಪ್ರೊಡ್ಯೂಸರ್ ಬಂದಿದ್ದಾರೆ ಇಂಡಿಯಾದಲ್ಲಿ, ತುಂಬ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಕನ್ನಡದಲ್ಲೂ ಆ ಥರದ್ದಾಗಲಿ ಅಂತ ತುಂಬ ಬಯಸಿ ನಾನು ನಂಬಿ ಈ ಸಿನಿಮಾ ಮಾಡಿದ್ವಿ. ಬಟ್ ಇವರು ತುಂಬ ತಡ್ಕೊಂಡು ಇಡೀ ಪಿಕ್ಚರ್ಗೆ ಸಿಕ್ಕಾಪಟ್ಟೆ ಇವತ್ತೇನು ಕ್ವಾಲಿಟಿ ನೋಡ್ತಾ ಇದ್ದೀರಾ, ಅದಕ್ಕೆ ಸಿಕ್ಕಾಪಟ್ಟೆ ಫೈಟ್ ಮಾಡಿ ಫೈನಾನ್ಸ್ ತಂದು ಸಿನಿಮಾ ಮಾಡಿದ್ದಾರೆ. ಒಳ್ಳೇದಾಗಲಿ ಅಂತ ನಿಮ್ಮೆಲ್ಲರ ಹಾರೈಕೆ ಇರಲಿ. Thank you.
ನಮ್ಮ ನಿರ್ದೇಶಕರು ಏನು ಹೇಳಿದರು ಕಥೆನ, ಅದೇ ರೀತಿಯಾಗಿ ಸಿನಿಮಾ ಕೂಡ ಬಂದಿದೆ. ನಮ್ಮ ಪಾತ್ರನ ಹೆಂಗೆ ಹೇಳಿದ್ರು ಅದೇ ರೀತಿಯಾಗಿ ಪಾತ್ರನೂ ಕೂಡ ತಂದಿದ್ದಾರೆ. ಅವ್ರಿಗೆ ಇಷ್ಟ ಆಗುವಾಗೆ ನಾವು ಪಾತ್ರ ಮಾಡಿದ್ದೀವಿ ಅಂತ ಅವ್ರಿಗೆ ಅನ್ನಿಸ್ದಾಗ ನಮ್ಗೆ ಅದು ಖುಷಿ ಆಯ್ತು. ಸೊ ಕೊಟ್ಟಂಥ ಪಾತ್ರನ ಅಚ್ಚುಕಟ್ಟಾಗಿ ಮಾಡಿದ್ದೀವಿ. ನೋಡಿರೋರು ಇಷ್ಟಪಡ್ತಾ ಇದ್ದಾರೆ, ಜನಗಳು ಇಷ್ಟಪಡ್ತಾ ಇದ್ದಾರೆ, ನಿರ್ದೇಶಕರಿಗೆ ಇಷ್ಟ ಆಗಿದೆ, ನಿರ್ಮಾಪಕರಿಗೆ ಇಷ್ಟ ಆಗಿದೆ. ಈಗ ಬಂದು ನೋಡಿರೋ ಜನಗಳು ಇನ್ನಷ್ಟು ಸಿನಿಮಾನ ಬಂದು ಗೆಲ್ಲಿಸ್ಬೇಕು. ಸಿನಿಮಾನ ಸಿನಿಮಾ ಗೆದ್ದಿದೆ ಈಗ ಫಸ್ಟ್ ಶೋಲೇ ಗೊತ್ತಾಗುತ್ತೆ. ಆದರೆ ಥಿಯೇಟ್ರಿಗೆ ಬಂದು ಪ್ರೊಡ್ಯೂಸರ್ಗೆ ಜಾಸ್ತಿ ದುಡ್ಡು ಬಂದರೆ ಏನಾಗುತ್ತೆ, ಅವ್ರು ಇನ್ನೊಂದು ಸಿನಿಮಾ ಮಾಡ್ತಾರೆ, ಅವ್ರು ಅದೇ ಅದೇ ತಾನೇ ಗೆಲುವಾಗಬೇಕಾಗಿರೋದು. ಸೊ ಆ ರೀತಿಯಾಗಿ ಒಂದು ಬಾಕ್ಸ್ ಆಫೀಸ್ ಕಲೆಕ್ಷನಲ್ಲಿ ಈ ಸಿನಿಮಾ ಹಿಟ್ ಆಗಲಿ ಅನ್ನೋದು ನನ್ನ ಆಸೆ. ಖಂಡಿತ ಖಂಡಿತ ಎಲ್ಲ ಕುಟುಂಬದಲ್ಲಿ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರು ಕುತ್ಕೊಂಡು ನೋಡುವಂಥ ಸಿನಿಮಾ. ಎಲ್ಲರೂ ಇಡೀ ಫ್ಯಾಮಿಲಿ ಬಂದ್ಬಿಟ್ಟು ಕುತ್ಕೊಂಡು ನೋಡ್ಬೋದು. ಕನ್ನಡದ ಪ್ರತಿ ಸಿನಿಮಾಗಳನ್ನು ಬಂದು ನೋಡಬೇಕು. ಕನ್ನಡ ಸಿನಿಮಾಗಳು ಕನ್ನಡ ಕನ್ನಡಿಗರು ಎಲ್ಲಿ ಯಾವಾಗಲೂ ಬಿಟ್ಕೊಡಲ್ಲ. ಸೊ ಆ ಪ್ರೀತಿ ಕನ್ನಡಿಗರಿಗೆ ಕನ್ನಡ ಸಿನಿಮಾ ಮೇಲೆ ಯಾವಾಗಲೂ ಇದೆ. ಸೊ ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ಥಿಯೇಟ್ರಿಗೆ ಬಂದು ನೋಡಿ. ಬರಲಿ ಅಂತ ಕಾಯೋದಕ್ಕಿಂತ ನೀವು ಥಿಯೇಟ್ರ್ ಥಿಯೇಟ್ರಿಗೆ ಬಂದ್ರೇ ಖಂಡಿತವಾಗ್ಲೂ ಸಿನಿಮಾಗಳು ಆ ಗೆಲುವು ಅನ್ನೋದು ಕಾಣೋದು. ಹಾಗಾಗಿ ನಮ್ಮ ಮ್ಯಾಟ್ನಿ ಸಿನಿಮಾ ರಿಲೀಸ್ ಆಗಿದೆ. ಇದು ಇದುವರೆಗೂ ಡೇಟ್ ಮಾತ್ರ ಹೇಳ್ತಿದ್ರು ರಿಲೀಸ್ ಆಗುತ್ತೆ ರಿಲೀಸ್ ಆಗುತ್ತೆ ಅಂತ. ಈಗ ರಿಲೀಸ್ ಆಗಿದೆ. ಸೊ ಆ ಪ್ರೀತಿಯಿಂದ ಜನಗಳು ಬಂದು ನೋಡ್ತಾ ಇದ್ದಾರೆ. ಅಭಿಮಾನಿಗಳು ಆ ಅಭಿಮಾನ ಥಿಯೇಟರ್ನ ಅದನ್ನ ನೋಡ್ಕೊಂಡು ಹೊರಗಡೆ ಬಂದಮೇಲೂ ಕೂಡ ಅಷ್ಟು ಪ್ರೀತಿಯಿಂದ ಸಿನಿಮಾ ಬಗ್ಗೆ ಮಾತಾಡ್ತಿದ್ದಾರೆ ಅಂತಂದಾಗ ಖುಷಿಯಾಗುತ್ತೆ. ದಯವಿಟ್ಟು ಎಲ್ಲರೂ ಬಂದು ಮ್ಯಾಟ್ನಿ ಸಿನಿಮಾನ ಮಾರ್ನಿಂಗ್ ಶೋನು ನೋಡ್ಬೋದು, ಮ್ಯಾಟ್ನಿನೂ ನೋಡ್ಬೋದು, ಫಸ್ಟ್ ಶೋನು ನೋಡ್ಬೋದು, ಸೆಕೆಂಡ್ ಶೋನು ನೋಡ್ಬೋದು. ಸೊ ದಯವಿಟ್ಟು ಬಂದು ನೋಡಿ ನಮ್ಮ ಸಿನಿಮಾನ ಮ್ಯಾಟ್ನಿ.
ಕಾಮಿಡಿ ಎಂಟರ್ಟೈನ್ಮೆಂಟ್ ಆಗಿ ಹೋಗ್ತಾ ಇರುತ್ತೆ. ಇದಕ್ಕೆ ಮುಂಚೆ ಏನಂದರೆ ಎಲ್ಲರೂ ಆ್ಯಕ್ಷನ್ ಬರ್ಕೊತಾರೆ, ಯಾರಿಗೇ ಆಗಲಿ ಫಸ್ಟ್ ಸಿನಿಮಾ ಡೈರೆಕ್ಷನ್ ಮಾಡಬೇಕು ಅಂದರೆ ಒಂದು ಆ್ಯಕ್ಷನ್ ಬರ್ಕೊಂಬಿಡೋಣ, ಕ ಒಂದು ಕಮರ್ಷಿಯಲ್ ಆ್ಯಕ್ಷನ್ ಡೈರೆಕ್ಟರ್ ಆಗೋಣ ಅಂತ. ಬಟ್ ನನಗೂ ನಾನು ಬೇಜಾನ್ ಆ್ಯಕ್ಷನ್ ಸಿನಿಮಾ ವರ್ಕ್ ಮಾಡಿದ್ದೀನಿ, ಶಿವಣ್ಣವ್ರ ಜೊತೆ ಎಲ್ಲರ ಜೊತೆ ವರ್ಕ್ ಮಾಡಿದ್ದೀನಿ. ಬಟ್ ನನಗೇನಂದರೆ ಒಂದು ಒಳ್ಳೆ comedy cinema with horror treatment ಕೊಟ್ಟು ನಮ್ಮ ಆಡಿಯನ್ಸ್ಗೆ ಫಸ್ಟ್ ಟೈಮ್ ಹಾರರ್ ಅಂದರೆ ತುಂಬ ಹಾರರ್ ಮಾಡೋರು ತುಂಬ ಜನ ಇದ್ದಾರೆ, ಬಟ್ ಅದ್ರಲ್ಲಿ ಸ್ವಲ್ಪ ಕಾಮಿಡಿನ ಮಿಕ್ಸ್ ಮಾಡಿಕೊಟ್ರೆ ಹೇಗಿರುತ್ತೆ ಅಂತ ಒಂದು ಐಡಿಯಾ ಇತ್ತು. ಅದನ್ನು ಎಕ್ಸಿಕ್ಯೂಷನ್ ಮಾಡೋಕ್ಕೆ ಟ್ರೈ ಮಾಡಿದೆ, ವರ್ಕೌಟ್ ಆಯಿತು. ಆ್ಯಂಡ್ ಅದರಲ್ಲಿ ಫ್ರೇಮ್ಗೆ ಸತೀಶ್ ಅವರು, ರಚಿತಾ ಅವರು, ಅದಿತಿ, ನಾಗಭೂಷಣ್, ಕೆ ಆರ್ ಪೇಟೆ ಎಲ್ಲರೂ ತುಂಬಿಸಿದಾಗ ಅದು ಬೇರೆ ಥರನೇ ಆಯಿತು. ಅದೊಂದು ಮನೆಯಲ್ಲಿ ಮಾಡ್ತಿದ್ದೀನಿ ಅನ್ನೋ ಫೀಲೇ ನನಗೆ ಹೋಗ್ಬಿಡ್ತು.
ಡಿಫ್ರೆಂಟ್ ಡಿಫ್ರೆಂಟ್ ಅನಿಸ್ತಿದೆ ಒಟ್ಟು. ನಿಮ್ಮ ಎಕ್ಸೆಪ್ಟೇಷನ್ಗಿಂತ ಹೆಚ್ಚಾಗಿ ಬಂದಿದೆ
ಡಿಫ್ರೆಂಟ್ ಅನ್ನಿಸ್ತದೆ. ಹೌದು, ಅದು ತುಂಬ ಹೌದು. ಸಿ ಆರ್ಟ್ ಸರ್, ನಾವು ಕ್ಯಾರೆಕ್ಟರ್ ಬರ್ಕೊಂಡಾಗ ಫಿಫ್ಟಿ ಪರ್ಸೆಂಟ್ ಇರುತ್ತೆ ಸರ್. ಆರ್ಟಿಸ್ಟ್ಗಳು ಆ ಕ್ಯಾರೆಕ್ಟ್ರಲ್ಲಿ ನಾನು ಕೂರಿಸಿದಾಗ ಅದು ಬೇರೆ ಥರ ಆಗ್ಬಿಡುತ್ತೆ. ಅದು ನನಗೆ ಇಲ್ಲಿ ಅದು ಸಿಕ್ತು.
ಈ ಮ್ಯಾಟ್ನಿಯಲ್ಲಿ
ಇನ್ನು ಮ್ಯಾಟ್ನಿಲಿ ಸಿಕ್ಕಿದೆ ಅದು ಖಂಡಿತ ಸರ್.
ಅನುಭವ.
ಇದೇನಂತ ಗೊತ್ತಾ, ನಾವು ಯುಗಾದಿಗೆ ಆಮೇಲೆ ರಂಜಾನ್ ಮುಸ್ಲಿಮ್ ಸ್ನೇಹಿತರಿಗೆ ಎಲ್ಲರಿಗೂ ಒಂದು ಒಳ್ಳೆ ಸಿನಿಮಾ ಕೊಡ್ತಿದ್ದೀನಿ ಅಂತ ನಾನು ಅನ್ಕೊತಾ ಇದ್ದೀನಿ. ಅವರು ಹಬ್ಬಕ್ಕೆ ಹುಡುಕ್ತಾ ಇರ್ತಾರೆ, ಒಳ್ಳೆ ಸಿನಿಮಾ ಬಂದರೆ ಫ್ಯಾಮ್ಲಿಗೆ ಕರ್ಕೊಂಡು ಹೋಗೋಣ ಅಂತ. ಒಂದು ವಲ್ಗಾರಿಟಿ ಇಲ್ಲದೆ, ಒಂದು ಕೆಟ್ಟ ಪದಗಳಿಲ್ಲದೆ, ಏನೂ ಇಲ್ಲದೆ ನಾನು ನೀಟಾಗಿ ಒಂದು ಸಿನಿಮಾ ಮಾಡಿದ್ದೀನಿ. ಈ ಅಲ್ಲಲ್ಲಿ ನಗಿಸ್ತೀನಿ, ಅಲ್ಲಲ್ಲಿ ಭಯಪಡಿಸ್ತೀನಿ, ಅಳಿಸ್ತೀನಿ, ಎಲ್ಲ ಮಾಡಿದ್ದೀನಿ. ಖಂಡಿತ ಜನಗಳಿಗೆ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಖಂಡಿತ ಹೌದು.
Thank you sir.
Thank you.
ಚಿತ್ರ ತುಂಬ ಚೆನ್ನಾಗಿದೆ. ಸೊ ಆ್ಯಸ್ ಮೀಡಿಯಾ ನೋಡಿರೋದ್ರಿಂದ ನಿಮಗೂ ಗೊತ್ತಿದೆ, ಲೈಕ್ ನಾನು ಹೇಳಿದ್ರೆ ಮೇ ಬಿ ಅದು ನನ್ನ ಮಗು, ನಾನು ಸುಳ್ಳು ಹೇಳೋಕ್ಕಾಗಲ್ಲ. ಸೊ ಖಂಡಿತ ಜನರಿಗೂ ಅದು ಇಷ್ಟ ಆಗುತ್ತೆ. All elements in the matinee, ನಿಮಗೆ ಏನು ಎಂಟರ್ಟೈನ್ಮೆಂಟ್ ಬೇಕಾ, ಎಮೋಷನ್ಸ್ ಬೇಕಾ, ಎವ್ರಿಥಿಂಗ್, ಹಾರರ್ ಎಲ್ಲನೂ ಮ್ಯಾಟ್ನಿಯಲ್ಲಿದೆ. ಸೊ ಇವಾಗ ಇನ್ಮೇಲೆ ಏನಂದರೆ ಜನ ಬಂದು ನೋಡಿ ಅವ್ರ ರಿವ್ಯೂಸ್ನ ಹೇಳಿದ್ರೆ ನನಗಿನ್ನೂ ಖುಷಿ ಆಗುತ್ತೆ. ಸಮ್ ಎಲಿಮೆಂಟ್ಸಲ್ಲಿ ತುಂಬ ಹೆದ್ರುಕೊಂತಾರೆ, ಸಮ್ ಎಲಿಮೆಂಟ್ಸಲ್ಲಿ ತುಂಬ ನಗ್ ನಗಾಡ್ತಾರೆ, ಸಮ್ ಎಲಿಮೆಂಟ್ಸಲ್ಲಿ ಮೆಟ್ ಬಿ ಕ್ರೈಯಿಂಗ್, ಅಳೂಬೋದು. ಸೊ ಎಲ್ಲ ಎಲಿಮೆಂಟ್ಸು ಫ್ಯಾಮಿಲಿಗೋಸ್ಕರ ಅಂತಲೇ ಈ ಸಿನಿಮಾ ಇರೋದು.
Thank
ನಾನೇ ಹೇಳ್ತಾ ಇರ್ತೀನಿ ಯಾವಾಗಲೂ, ನೀವು ಹೇಳ್ಬೇಕು. ನೀವೊಂದು ಮಾತು ಹೇಳಿ, ಹೇಗಿದೆ?
ಸೂಪರ್ ಆಗಿದೆ ಸರ್, ಜಬರ್ದಸ್ತ್ ಆಗಿದೆ.
Thank you. <laughs> ಖುಷಿ ಆಗ್ತಾ ಇದೆ. ಏನಂದರೆ ತುಂಬ ವರ್ಷ ಆದಮೇಲೆ ಬರ್ತಾ ಇದೀವಲ್ಲ, ಒಂದೂವರೆ ವರ್ಷ ಎರಡು ವರ್ಷ ಆಗೋಯ್ತು, ಅದಾದ್ಮೇಲೆ ಬರ್ತಾ ಇದ್ದೀನಿ. ಆ್ಯಂಡ್ ಈಗ ಒಂದು ಸಿನಿಮಾ ಈ ಲೆವೆಲ್ಗೆ ರಿಯಾಕ್ಷನ್ ತಗೊಳುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಈಗ ಜನರ ಸರ್ದಿ, ಈ I P ಎಲ್ಲು ಇದ್ರ ಮಧ್ಯೆ ಎಲ್ಲ ಜನ ಬಂದು ಸಿನಿಮಾ ನೋಡಬೇಕು. ಒಳ್ಳೆ ಸಿನಿಮಾ ಅಂತ ರಿಪೋರ್ಟ್ ಬಂದರೆ ಕೇಳಿಕೊಂಡು ನೀವು ಹೋಗಿ, ನಿಮಗೆ ಆ ಜನ ಕೇ ನೀವು ಬಾಯಿಂದ ಬಾಯಿ ಕೇಳಿ, ಅಂದರೆ ಸಿನಿಮಾ ಚೆನ್ನಾಗಿದೆಯಾ ಅಂತ ಕೇಳಿ, ಜನ ಹೇಳ್ತಾರೆ. ಆಮೇಲೆ ನೀವು ಟಿಕೆಟ್ ತೊಗೊಂಡೋಗಿ ಸಿನಿಮಾ ನೋಡಿ.
Okay, thank you sir.